ಬಿಚ್ಕೊಂಡ್ ಕುಣಿತೀನಿ ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್ ಅಲ್ಲೇ ಯಾರ ಮುಂದರ ಕುಣ ಹೇಳ್ರಿ ಮಾತಾಡ್ತೀರಿ ನಾನ್ ನನ್ನ ವಿಷಯ ಇಷ್ಟೇ ಸರ್ ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ ಲೋ ನೀನ್ ಹೊಲ್ಗೇರಿ ಕಣೋ ನೀನ್ ಅಂತ ಕಣೋ ನೀನ್ ಇಂತ ಕಣೋ ನಿನ್ ಕೆಲ್ಸ ಅಂತ ಕಣೋ ಅಂತ ನಾನು ಹಂಗ್ ಮಾತಾಡ್ಲಿಲ್ಲ ಆ ಪದನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ ಅದು ನಮ್ಗೆ ಗೊತ್ತಿಲ್ಲದೆ ನಯನ ಅಂತ ಸರ್ ಆ ಹೇಳ್ರಿ ಮೇಡಮ್ ನೀವ್ ಇತ್ತೀಚೆಗೆ ಒಂದು ವಿಡಿಯೋ ಹಾಕಿದ್ರಲ್ಲ ಹೌದು ಮೇಡಮ್ ಹಾ ಅದೇ ನಯನ ಮಾತಾಡ್ತಾ ಮಾತಾಡ್ತಿರೋದು ಸರ್ ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತಿತ್ತು ಹಾಗಾಗಿ ನಿಮ್ ನಂಬರ್ ಕಲೆಕ್ಟ್ ಮಾಡ್ಕೊಂಡ್ ಕಾಲ್ ಮಾಡಿದೆ ನಿಮ್ಗೆ ಅಭ್ಯಂತರ ಇಲ್ಲ ನೀವು ಬಿಜಿ ಇಲ್ಲ ಅಂತ ಆದ್ರೆ ಮಾತಾಡ್ಬೋದಾ ಸರ್ ಮಾತಾಡ್ರಿ ಮಾತಾಡ್ರಿ ನನ್ನಿಂದ ತಪ್ಪಾಗಿದೆ ಅಂತ ಈಗ ಮುಂದಿನ ನಿಮ್ಮ ನಿಲುವೇನೋ ನನಗೂ ನನ್ ನನಗೂ ಹಲೋ ಹಲೋ ಒಂದ್ ನಿಮಿಷ ಹೇಳ್ರಿ ನನಗೂ ನನಗೂ ಕೂಡ ಹಂಗೆ ನನ್ನ ಸಮಾಜದ ನನ್ನ ಸಮಾಜದ ಅವಮಾನ ಆದಾಗ ಹಂಗೆ ನನಗೂ ಕೂಡ ಬೈಕ್ ಬತ್ತು ಮೇಡಮ್ ಸಮಾಜ ನಿಮ್ಮ ಜಾತಿ ಅಂದ್ರೆ ಹೆಣ್ಮಕ್ಳು ಮರ್ಯಾದೆ ಏನ್ ಇಂಪಾರ್ಟೆಂಟ್ ಅಲ್ಲ ನಿಮಗ್ ನಿಮ್ ಜಾತಿ ಧರ್ಮನೇ ಇಂಪಾರ್ಟೆಂಟ್ ನನ್ನ ಜನಾಂಗಕ್ಕೆ ಪ್ರತಿಯೊಬ್ಬರು ಅವಮಾನ ಮಾಡಿದ್ರೆ ನಾವು ನಾವು ಸಹಿಸಲ್ಲ ಮೇಡಮ್ ನೀವು ತಿಳಿದವರಾಗಿ ಗೊತ್ತಿದ್ದವರಾಗಿ ನಿಮ್ಮ ಪದ ನಿಮ್ಮ ನಾನ್ ಹೇಳ್ತೀನಿ ನೋಡು ಸರ್ ನಾನ್ ಸರಿ ಇಲ್ಲ ನನ್ ಪದ ಬಳಕೆ ಇರೋದ್ ಹಾಗೆ ಸಿನಿಮಾನ ನಾವು ಪ್ರಚಾರ ಮಾಡೋದಿಕ್ ಬಿಡೋದಿಲ್ಲ ಅಂತ ಅಲ್ವಾ ನೀವು ನನ್ನ ಸಮಾಜಕ್ಕೆ ನಾವ್ ಇದೆ ನನಗೂ ಕೂಡ ಸಿಟ್ಟು ಬತ್ ಮೇಡಮ್ ಹಂಗಂದ್ರೆ ನನ್ನ ಸಮಾಜಕ್ಕೆ ಏನ್ ಬೇಕಾದ್ ಮಾಡ್ತೀರಿ ಮಾತಾಡ್ತಾರೆ ನಡೀತದ ನಾನ್ ಸಮಾಜಕ್ಕೆ ಮಾತಾಡೋದ ನಾನು ನಾನು ಗೊತ್ತಿಲ್ಲ ನಾನು ಮಾತಾಡದಾಗ ಮಾತಾಡ್ದು ಕಲಾವಿದ್ರಿಗೆ ಮಾತಾಡಿಲ್ಲ ಮೇಡಮ್ ಕಲಾವಿದ್ರೆ ಇದ್ರಂಧ್ರ ಏನ್ ಬೇಕು ಮಾತಾಡಬಹುದೇರಿ ನಮ್ದು ಬಿಜಾಪುರ ನಿಮ್ ಲೊಕೇಶನ್ ಕಳಿಸ್ತೀರಾ ಸರ್ ನನ್ಗೆ ಇಷ್ಟೇ ಸರ್ ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗ್ ಮಾತಾಡ್ಲಿಲ್ಲ ಲೋ ನಿನ್ ಹೊಲ್ಗೇರಿ ಕಣೋ ನೀನ್ ಅಂತ ಕಣೋ ನೀನ್ ಇಂತ ಉನ್ಕೋ ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ ಮಾತಾಡ್ಲಿಲ್ಲ ಆ ಪದ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ ಅದು ನನ್ ಗೊತ್ತಿಲ್ಲದೆ ಅದ್ರ ಅರ್ಥ ಏನು ಹಂಗ ಆ ತರದ ಜನಾಂಗನೂ ಇದೆ ಅನ್ನೋದ್ ಗೊತ್ತಿಲ್ಲ ನಾನು ಅದನ್ನ ಬಳಸ್ಕೊಂಡಿದೀನಿ